6 ತಿಂಗಳಲ್ಲಿ ಅರ್ಧದಷ್ಟು BJPಗರು ಜೈಲಿಗೆ. ಸಚಿವ ಬಿಗ್ ಬಾಂಬ್, BJPಗೆ ಟೆನ್ಷನ್ ಶುರು. ಮೋ-ಶಾ ಜೋಡಿಯ ಪ್ಲಾನ್ ರಿವೀಲ್. 6 ತಿಂಗಳು, ಇನ್ನು ಕೇವಲ 6 ತಿಂಗಳಲ್ಲಿ ರಾಜ್ಯ BJPಯ ಅರ್ಧದಷ್ಟು ನಾಯಕರು ಜೈಲು ಸೇರ್ತಾರಾ ಅಥವಾ ಕಾನೂನು ಸಂಕಷ್ಟ ಎದುರಿಸ್ತಾರಾ? ಇಂಥ ಪ್ರಶ್ನೆ ಇದೀಗ ರಾಜ್ಯ ರಾಜಕಾರಣದಲ್ಲಿ ಹುಟ್ಕೊಂಡಿದೆ. ಹಾಗಾದ್ರೆ ಅರ್ಧದಷ್ಟು bjp ನಾಯಕರು ಜೈಲು ಸೇರ್ತಾರೆ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟ ರಾಜ್ಯ ಪ್ರಭಾವಿ ಸಚಿವರ್ಯಾರು? ರಾಜ್ಯಪಾಲರ ಮೂಲಕ ಮೋ-ಶಾ ಜೋಡಿಯ ಅಸಲಿ ಪ್ಲಾನ್ ರಿವೀಲ್ ಆಯ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮೂಡ ಪ್ರಕರಣದಲ್ಲಿ ಪ್ರಬಲ ಸಾಕ್ಷ್ಯಾಧಾರಗಳಿಲ್ಲದಿದ್ರೂ siddaramaiah ನವರನ್ನ ಇಕ್ಕಟ್ಟಿಗೆ ಸಿಲುಕಿಸಲು bjp ನಾಯಕರು ಪೊಲಿಟಿಕಲ್ ಡ್ರಾಮಾ ಕ್ರಿಯೇಟ್ ಮಾಡಿದ್ದಾರೆ. ರಾಜ್ಯಪಾಲರ ಮೂಲಕ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿಸಿದ್ದೇನು, ಪಾದಯಾತ್ರೆ ಪ್ರತಿಭಟನೆಗಳನ್ನ ಮಾಡ್ತಾ ಇರೋದೇನು? ಒಂದೊಮ್ಮೆ ಈ ಪ್ರಕರಣದಲ್ಲಿ siddaramaiah ನವರ ವಿರುದ್ಧ ನಿಜವಾಗ್ಲೂ ಗಂಭೀರ ಸಾಕ್ಷ್ಯಗಳಿದ್ದಿದ್ರೆ BJPಗರು ಸುಮ್ಮನೆ ಬಿಡ್ತಿದ್ರ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. bjp ನಾಯಕರ ರಾಜಕೀಯ ದುರುದ್ದೇಶದ ಈ ನಡೆಯನ್ನ ಸಚಿವ priyank kharge ಕಣ್ಣ ತುಂಡವಾಗಿ ಖಂಡಿಸಿದ್ದಾರೆ. ನೋಡ್ತಾ ಇರಿ, ಇನ್ನು ಜಸ್ಟ್ 6 ತಿಂಗಳಲ್ಲಿ BJPಯ ಅರ್ಧದಷ್ಟು ನಾಯಕರು ಜೈಲಿನಲ್ಲಿರ್ತಾರೆ ಅಂತೇಳಿ ಗುಡುಗಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಹಿಂದಿನ bjp ಸರ್ಕಾರದ ಭ್ರಷ್ಟಾಚಾರದ ಕುರಿತು ತನಿಖೆ ನಡೆಸಲಿದ್ದು, ಮುಂದಿನ 6 ತಿಂಗಳಲ್ಲಿ ರಾಜ್ಯದ ಅರ್ಧದಷ್ಟು bjp ನಾಯಕರು ಜೈಲಿನಲ್ಲಿರ್ತಾರೆ ಅಥವಾ ಜಾಮೀನಿಗಾಗಿ ಓಡಾಡುತ್ತಾರೆ ಅಂತೇಳಿ ಗುಡುಗಿದ್ದಾರೆ. ಜೊತೆಗೆ ಸದ್ಯ bjp ನಾಯಕರ ಮೇಲೆ 35ಕ್ಕೂ ಹೆಚ್ಚು ಪ್ರಕರಣಗಳಿವೆ. 3-4 ಪ್ರಕರಣಗಳಲ್ಲಿ ಮಧ್ಯಂತರ ವರದಿ ಸಲ್ಲಿಕೆಯಾಗಿದೆ. ರಾಜ್ಯ ಸರ್ಕಾರ ಅಪರಾಧ ತನಿಖಾ ಇಲಾಖೆಯ ವಿಶೇಷ ತನಿಖಾ ತಂಡವನ್ನು ರಚಿಸಿದೆ. ಈ ಪ್ರಕರಣಗಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದೇವೆ. ಆ ಪ್ರಕರಣಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಲಾಗುತ್ತಿದೆ. ಇದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಹಿಂದಿನ ಸರ್ಕಾರದಲ್ಲಿ ತೀವ್ರ ಭ್ರಷ್ಟಾಚಾರವಿತ್ತು, ಅದರ ಮೇಲೆ ಕೆಲಸ ಮಾಡುತ್ತಿದ್ದು ಮುಂದಿನ 6 ತಿಂಗಳಲ್ಲಿ ಅರ್ಧದಷ್ಟು bjp ನಾಯಕರು ಜಾಮೀನಿಗಾಗಿ ಓಡಾಡ್ತಾರೆ ಅಥವಾ ಜೈಲಿನಲ್ಲಿರ್ತಾರೆ ಅಂತೇಳಿ ಸಚಿವ priyank kharge ಭವಿಷ್ಯ ನುಡಿದಿದ್ದಾರೆ. ಇತ್ತ bjp ನಾಯಕರ ನಡೆಯ ಬಗ್ಗೆ ಟ್ವೀಟ್ ಮಾಡಿರೋ ರಾಜ್ಯ ಕಾಂಗ್ರೆಸ್, bjp ಯೇತರ ಸರ್ಕಾರಗಳನ್ನ ಅಸ್ಥಿರಗೊಳಿಸಲು ಮೋ-ಶಾ ಜೋಡಿಯ ಅಸ್ತ್ರಗಳು ಒಂದೆರಡಲ್ಲ. ಶಾಸಕರನ್ನ ಖರೀದಿಸಿ ಸರ್ಕಾರಗಳನ್ನ ಉರುಳಿಸೋದು, ಶಾಸಕರ ಖರೀದಿ ಸಾಧ್ಯವಿಲ್ಲದಾಗ IT ದಾಳಿ ನಡೆಸೋದು, IT ದಾಳಿಗೆ ಅವಕಾಶವಿಲ್ಲದಾಗ ಇಡಿ ಮುಂದೆ ಬಿಡುವುದು, ಇಡಿಗೂ ಅವಕಾಶವಿಲ್ಲದಿದ್ರೆ ಸಿಬಿಐ ಕಳಿಸೋದು, ಸಿಬಿಐಗೂ ಅವಕಾಶವಿಲ್ಲದಿದ್ದಾಗ ರಾಜ್ಯಪಾಲರನ್ನ ಚೂಬಿಡೋದು. ಆದ್ರೆ ಮೋ-ಶಾ ಜೋಡಿಗೆ ನೆನಪಿರಲಿ, ಕರ್ನಾಟಕದಲ್ಲಿ ಕನ್ನಡಿಗರ ಆಶೀರ್ವಾದದೊಂದಿಗೆ ಕಾಂಗ್ರೆಸ್ ಸರ್ಕಾರ ರಚನೆಯಾಗಿದೆ. ನೈತಿಕ ಮಾರ್ಗದಲ್ಲಿ ಮುಖ್ಯಮಂತ್ರಿ siddaramaiah ಆಡಳಿತ ನಡೆಸುತ್ತಿದ್ದಾರೆ. ಕನ್ನಡಿಗರ ಅಭಯ ಹಸ್ತದ ಕೃಪೆ ಇರುವಾಗ ಯಾವ ಷಡ್ಯಂತ್ರಗಳು ನಮ್ಮ ಸರ್ಕಾರವನ್ನ ಕೆಡವಲು ಸಾಧ್ಯವಿಲ್ಲ ಅಂತೇಳಿ ರಾಜ್ಯ ಕಾಂಗ್ರೆಸ್ BJPಗರಿಗೆ ತಿರುಗೇಟನ್ನ ಕೊಟ್ಟಿದೆ. ಮತ್ತೊಂದು ಕಡೆ cm siddaramaiah ಕೂಡ ರಿಯಾಕ್ಟ್ ಮಾಡಿದ್ದು, ಕರ್ನಾಟಕ ರಾಜ್ಯದ ಚುನಾಯಿತ ಸರ್ಕಾರವನ್ನ ಅಭದ್ರಗೊಳಿಸುವ ದೊಡ್ಡ ಷಡ್ಯಂತ್ರವನ್ನ ಮಾಡಲಾಗಿದೆ. bjp, ಜೆಡಿಎಸ್ ಹಾಗೂ ರಾಜ್ಯದ ಕೆಲ ಮುಖಂಡರು ಈ ಷಡ್ಯಂತ್ರ ಕೈಗೊಂಡಿದ್ದಾರೆ. ಉತ್ತರಾಖಂಡ, ಜಾರ್ಖಂಡ್, ನವದೆಹಲಿಯಲ್ಲಿ ಮಾಡಿದಂತೆ ಕರ್ನಾಟಕದಲ್ಲಿಯೂ ಷಡ್ಯಂತ್ರ ಮಾಡಿದ್ದಾರೆ. ಮೇಲ್ನೋಟಕ್ಕೆ ನನ್ನ ಮೇಲೆ ಯಾವುದೇ ಪ್ರಕರಣವಿಲ್ಲ.
ರಾಜ್ಯಪಾಲರ ನಿರ್ಣಯ ಸಂವಿಧಾನ ಬಾಹಿರವಾಗಿದ್ದು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದನ್ನು ಪ್ರಶ್ನಿಸಿ ಕಾನೂನು ಹೋರಾಟ ಮಾಡಲಾಗುವುದು ಅಂತೇಳಿದ್ದಾರೆ. ಹಾಗಾದ್ರೆ ರಾಜ್ಯ BJPಗರು ಇಲ್ಲದ ಮೂಡ ಪ್ರಕರಣವನ್ನ ಹಗರಣವನ್ನಾಗಿ ಸೃಷ್ಟಿ ಮಾಡ್ತಿದ್ದಾರಾ? ಈಗಲಾದ್ರೂ ರಾಜ್ಯ ಕಾಂಗ್ರೆಸ್ ಎಚ್ಚೆತ್ತು BJPಗರ ಹಳೆ ಪ್ರಕರಣಗಳನ್ನ ಕೆದಕಿ ತನಿಖೆಗೆ ಚುರುಕು ನೀಡುತ್ತಾ? ಸಚಿವ priyank kharge ಅವರು ಹೇಳಿದಂತೆ ಇನ್ನು ಕೇವಲ 6 ತಿಂಗಳಲ್ಲಿ ರಾಜ್ಯದ ಅರ್ಧದಷ್ಟು BJPಗರು ಜೈಲು ಸೇರ್ತಾರಾ ಅಥವಾ ಕಾನೂನು ಸಂಕಷ್ಟ ಎದುರಿಸ್ತಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel subscribe ಮಾಡ್ಕೊಳ್ಳಿ.